Hey guys, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಸೌಖ್ಯ ಅಂತ ಭಾವಿಸ್ತೇನೆ. So welcome back to my YouTube channel Kudla Family Vlogs. ಇವತ್ತು ಮತ್ತೆ ನಾನು ಕನ್ನಡದಲ್ಲಿ ವಿಡಿಯೋ ಮಾಡ್ತಿದ್ದೇನೆ. ವಿಷಯ ಏನಂದ್ರೆ, ನನಗೆ ಅಷ್ಟು ಹೇಟ್ ಕಮೆಂಟ್ಸ್ ಬಂದು ಬಿದ್ದಿದೆ. ಯಾರ ಪರವಾಗಿ ಅಂದ್ರೆ ರಕ್ಷಿತಾ ಶೆಟ್ಟಿಯ ಪರವಾಗಿ. ಯಾಕಂದ್ರೆ ಈಗ ಒಂದು ಹೊಸತ್ತು ಬಂದ ಅಪ್ಡೇಟ್ ಏನಂದ್ರೆ, ರಕ್ಷಿತಾ ಶೆಟ್ಟಿ ಗಿಲ್ಲಿಯನ್ನು ನಾಮಿನೇಟ್ ಮಾಡಿದಾನೆ ಅಂತ ಹೇಳಿ. ಸೊ ಅವರು ಹೇಳ್ತಾ ಇದ್ದಾರೆ ನನ್ನ ಕಮೆಂಟ್ಸ್ ಅಲ್ಲಿ ಬಂದು, ಬಾರಿ ಒಂದು ತುಂಬಾ ಹೊಗಳ್ತಿದ್ರಲ್ಲ, ತುಂಬಾ ಅವಳನ್ನು ಅಪ್ರಿಶಿಯೇಟ್ ಮಾಡ್ತಿದ್ರಿ, ರಕ್ಷಿತಾ ಶೆಟ್ಟಿ ಒಳ್ಳೆಯವಳು ಹಾಗೆ ಹೀಗೆ ಅಂತ ಹೇಳಿ. ಹಾಗಿದ್ರೆ ಅವಳು ಗಿಲ್ಲಿ ಅವಳ ಜೊತೆನೇ ಇದ್ದದ್ದು, ಅವನನ್ನು ಯಾಕೆ ನಾಮಿನೇಟ್ ಮಾಡಿದ ಅಂತ ಹೇಳಿ. ಅದಕ್ಕೋಸ್ಕರ ಈ ಒಂದು ವಿಷಯದ ಬಗ್ಗೆ ನಂಗೆ ಮಾತನಾಡ್ಲಿಕ್ಕೆ ಕ್ವಿಕ್ ಆಗಿ ಒಂದು ವಿಡಿಯೋ ಮಾಡ್ತಿದ್ದೇನೆ. ಯಾಕಂದ್ರೆ ನಾನು ಅವಳದು ಖುಷಿಯಲ್ಲೂ ಇದ್ದೇನೆ, ಭಾಗಿಯಾಗಿದ್ದೇನೆ. ಹಾಗೇನೆ ಅವಳಿಗೆ ಯಾರಾದ್ರೂ ಒಂದು ದ್ವೇಷ ಮಾಡಿದ್ರೆ ಖಂಡಿತವಾಗ್ಲೂ ಅವಳ ಸೈಡಲ್ಲಿ ನಾನು ಸ್ಟ್ಯಾಂಡ್ ಬೈ ಆಗಿ ನಿಲ್ತೇನೆ. ಅರ್ಧದಲ್ಲಿ ಕೈ ಬಿಟ್ಟು ಹೋಗುವ ಜಯಮಾನ ನಂದಲ್ಲ. ಅದಕ್ಕೋಸ್ಕರ ಕ್ವಿಕ್ ಆಗಿ ವಿಡಿಯೋ ಮಾಡ್ತಿದ್ದೇನೆ. ತುಂಬಾ ಮಂದಿ ರಿಕ್ವೆಸ್ಟ್, ಅವಳ ಅಭಿಮಾನಿಗಳು ಫ್ಯಾನ್ಸ್ ಕೂಡ ತುಂಬಾ ಮಂದಿ ರಿಕ್ವೆಸ್ಟ್ ಮಾಡಿದ್ದಾರೆ, ಮೇಡಮ್ ಈ ಬಗ್ಗೆ ನೀವೊಂದು ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿ. ಆ ವಿಷಯಕ್ಕೆ ಮತ್ತೆ ಬರ್ತೇನೆ. ಮೊದಲನೇದಾಗಿ ಹೋದ ವಾರದ ಕಿಚ್ಚನ ಚಪ್ಪಾಳೆ ನಮ್ಮ ರಕ್ಷಿತಾ ಶೆಟ್ಟಿಗೆ ಬಂದಿದೆ. ಕಂಗ್ರ್ಯಾಚುಲೇಷನ್ ಪುಟ್ಟ ನಿನಗೆಂದು ನಾವೆಲ್ಲರೂ ಅಪ್ರಿಶಿಯೇಟ್ ಮಾಡ್ತೇವೆ ಈ ಒಂದು ನಿಂಗೆ ಒಂದು ಕಿಚ್ಚನ ಚಪ್ಪಾಳೆ ಬಂದದಕ್ಕೆ. ಯಾಕಂದ್ರೆ ಗಂಡಸರಲ್ಲಿ ರಘು ಮತ್ತು ಗಿಲ್ಲಿಗೆ ಒಂದು ಆಲ್ರೆಡಿ ಕಿಚ್ಚನ ಚಪ್ಪಾಳೆ ಬಂದಿತ್ತು. ಹುಡುಗಿಯರಲ್ಲಿ ಮೊದಲನೇ ಸ್ಥಾನದಲ್ಲಿ ಇವಳಿಗೆನೆ ಒಂದು ಕಿಚ್ಚನ ಚಪ್ಪಾಳೆ ಬಂದಿದೆ. ಹಾಗೇನೆ ಒಂದು ಅಶ್ವಿನಿ ಗೌಡನಿಗೆ ತುಂಬಾ ಅಂದ್ರೆ ತುಂಬಾ ಅವತ್ತು ಕ್ಲಾಸ್ ತಗೊಂಡಿದ್ರು. ಅವರಲ್ಲಿ ಬೈತಿರುವಾಗ ನಮ್ಮ ಮಂಗಳೂರಲ್ಲಿ ಒಳ್ಳೆ ಸಿಡಿಲು ಗುಡುಗು ಮಳೆ ಒಳ್ಳೆ ಬಂದಿದೆ. ನಿಜವಾಗಿ ಇದು ಚಳಿಗಾಲ, ಆದ್ರೂ ವಿಂಟರ್ ಸೀಸನ್ ಅಲ್ಲಿ ಮಳೆ ಬರುದಂದ್ರೆ ನಿಜವಾಗ್ಲೂ ಅತ್ಯಾಶ್ಚರ್ಯ. ಯಾಕಂದ್ರೆ ಒಂದು ಸತ್ಯದ ಪರವಾಗಿ ನಿಂತು sudeep ಸರ್ ಮಾತನಾಡಿದ್ದಾರೆ. ರಿಯಲಿ ಹ್ಯಾಟ್ಸ್ ಆಫ್ ಅಂತ ಹೇಳ್ತೇನೆ. ನಾನ್ ಕೂಡ ಈ ವಿಷಯದ ಬಗ್ಗೆ ನನ್ನ ವಿಡಿಯೋದಲ್ಲಿ ಹೇಳಿದ್ದೆ. ಪ್ರತಿಯೊಂದು ಅಲ್ಲಿ ತಾರತಮ್ಯ ಆಗ್ತಾ ಇದೆ, ಯಾಕೆ ಇದ್ರ ಬಗ್ಗೆ sudeep ಸರ್ ಅಶ್ವಿನಿ ಗೌಡನಿಗೆ ಯಾಕೆ ಏನು ಹೇಳ್ತಾ ಇಲ್ಲ ಅಂತ ಹೇಳಿ ನಮ್ಗೆ ಅಂತೂ ಇಂತೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಮೊನ್ನೆ ಒಂದು ಕ್ಲಾಸ್ ತಗೊಂಡಿದ್ದಾರೆ, ನೀನು ಬೇಕಿದ್ರೆ ಎಲ್ಲರಿಗೂ ಏಕವಚನದಲ್ಲಿ ಮಾತನಾಡ್ಬೋದಾ, ಆದ್ರೆ ಅವರು ನಿಂಗೆ ಹೇಳುವಾಗ ಯಾಕೆ ಆ ರೀತಿ ಎಲ್ಲ ಮಾಡ್ತೀಯ ಅಂತ ಹೇಳಿ ತುಂಬಾ ಖುಷಿಯಾಗಿದೆ, ಎಲ್ಲರಿಗೂ ಕೂಡ ಖುಷಿಯಾಗಿದೆ. ಸೊ ಎಲ್ಲರೂ ಅವರಿಗೆ ಅಪ್ರಿಶಿಯೇಟ್ ಮಾಡಿ, ನಮ್ಮ sudeep ಸರ್ಗೆ ಅಪ್ರಿಶಿಯೇಟ್ ಮಾಡಿ ತುಂಬಾ ಮಂದಿ ವಿಡಿಯೋ ಮಾಡಿದ್ದಾರೆ. ಹಾಗೇನೆ ನಾನು ಕೂಡ ಕಿಚ್ಚನ ಚಪ್ಪಾಳೆಯಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಪೋಸ್ಟ್ ಮಾಡಿದ್ದೆ. ಇದ್ರಲ್ಲಿ ಮಾಡುವಂತ ಹೇಳಿದ್ರೆ ಇದ್ರಲ್ಲಿ ಕಾಪಿರೈಟ್ ಬರ್ತಾ ಇತ್ತು. ಹಾಗೋಸ್ಕರ 10 ಗಂಟೆಗೆ ಶನಿವಾರ ರಾತ್ರಿ ಅದೇ ದಿನ ನಾನು ಇದ್ರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ದೇನೆ. ಸುಮಾರು 5.5 ಲಕ್ಷ ತನಕ ಅಲ್ಲಿ ವ್ಯೂಸ್ ಬಂದಿದೆ. ಹಾಗೇನೆ ಆ ಒಂದು ಕಮೆಂಟ್ಸ್ ಅಲ್ಲಿ ಕೂಡ ಹೆಚ್ಚಿನವರು ನೀವು ಹೇಗೆ ಅವಳನ್ನು ಅಪ್ರಿಶಿಯೇಟ್ ಮಾಡ್ತೀರಾ, ಅವಳು ಈ ರೀತಿ ಮಾಡುದು ಸರಿಯಾ ತಪ್ಪ ಮೇಡಮ್, ನೀವು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಲೇಬೇಕಂತ ಹೇಳಿದಕ್ಕೆ ನಾನು ಕೂತ್ಕೊಂಡಿದ್ದೇನೆ. First of all, Bigg Boss ಹೇಳುವಂತದ್ದು ಒಂದು game show, okay, reality show. ಅಲ್ಲಿ ಏನು ಅವರದ್ದು ವ್ಯಕ್ತಿತ್ವ ಅದನ್ನೆಲ್ಲ ತೋರಿಸುವಂತಹ ಶೋ. ಅದರಲ್ಲಿ ಫೈಟ್ ಇರ್ತದೆ, ಗೇಮ್ಸ್ ಇರ್ತದೆ, ಎಲ್ಲ ಟೈಪ್ ಇದು ಇರ್ತದೆ. ಒಂಥರ ಮಸಾಲೆದಾರ ಗೇಮ್ ಶೋ ಅದು, ರಿಯಾಲಿಟಿ ಶೋ, ಓಕೆ. ಸೊ ಇವತ್ತು ಒಂದು ದಿನ ಒಳ್ಳೆ ರೀತಿಯಲ್ಲಿದ್ರೆ ನಾಳೆ ಜಗಳ ಆಗ್ತದೇನೆ. ಯಾಕಂದ್ರೆ ಅಂತ ಒಂದು ಅಟ್ಮಾಸ್ಫಿಯರ್ ಎಲ್ರೂ ಹಾಗೇನೆ ಮನೆಯಿಂದ ಹೊರಗಡೆ ಬಂದಿರ್ತಾರೆ, ಅವರಿಗೆ ಫೋನ್ ಇರುದಿಲ್ಲ, ತಂದೆ ತಾಯಿಯರದು ಕಾಂಟ್ಯಾಕ್ಟ್ ಇರುವುದಿಲ್ಲ, ಯಾವುದಿಲ್ಲದೆ ಆ ಒಂದು ಮನೆಯಲ್ಲಿ ಎಲ್ಲರ ಹತ್ರ ಅಡ್ಜಸ್ಟ್ ಆಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಹಾಗೆ ದಿನ ದಿನ ಒಬ್ಬೊಬ್ಬರು, ಒಂದು ದಿನ ಒಬ್ರು ಕ್ಲೋಸ್ ಆದ್ರೆ ಇನ್ನೊಂದು ದಿನ ಮರು ದಿವಸ ಕಿತ್ತಾಡ್ತಾ ಇರ್ತಾರೆ. ಇದಕ್ಕೇನೆ ರಿಯಾಲಿಟಿ ಶೋ ಅಂತ ಹೇಳುದು. ಹಾಗೇನೆ ಅವಳ ಜೊತೆ ಗಿಲ್ಲಿ ಖಂಡಿತವಾಗ್ಲೂ ಒಳ್ಳೆ ರೀತಿಯಲ್ಲಿ ಇದ್ದ, ಒಳ್ಳೆ ಒಂಥರ ಅವನು ಯಾವಾಗ್ಲೂ ರಕ್ಷಿತಾ ಶೆಟ್ಟಿಯನ್ನು ವಂಶದ ಕುಡಿ ವಂಶದ ಕುಡಿ ಅಂತ ಗೇಲಿ ಮಾಡ್ತಾ ಇರ್ತಾನೆ. ಹಾಗೆ ರಕ್ಷಿತಾ ಶೆಟ್ಟಿ, ಗಿಲ್ಲಿ, ರಘು, ಕಾವ್ಯ ಒಳ್ಳೆ ಬಾಂಡಿಂಗ್ ಒಳ್ಳೇದಿತ್ತು. ನಾನ್ ಕೂಡ ಅಪ್ರಿಶಿಯೇಟ್ ಮಾಡಿದ್ದೇನೆ. ನಂಗೆ ರಘು ಇಷ್ಟ, ಗಿಲ್ಲಿ ಇಷ್ಟ, ಕಾವ್ಯ ಇಷ್ಟ, ಹಾಗೇನೆ ರಕ್ಷಿತಾ ಇಷ್ಟ ಅಂತ ಹೇಳಿದ್ದೆ. ಅದ್ರ ನಂತರ ಗೇಮ್ ಅಂತ ಹೇಳಿದ ನಂತರ ಯಾರನ್ನಾದ್ರೂ ಒಂದನ್ನು ನಾಮಿನೇಟ್ ಮಾಡ್ಲೇಬೇಕು. ಗಿಲ್ಲಿಗೆ ಆಲ್ರೆಡಿ ತುಂಬಾ ಫೇಮಸ್ ಇದ್ದಾನೆ ಅವನು, ಹಾಗಾಗಿ ಅವನದು ಎಂಟರ್ಟೈನ್ಮೆಂಟ್ ಮಾಡುದು ಎಲ್ಲ ಪ್ರತಿಯೊಂದು ನಂಗೂ ಕೂಡ ತುಂಬಾ ಇಷ್ಟ ಪರ್ಸನಲಿ ಆಗಿ. ಯಾಕಂದ್ರೆ ಎಲ್ಲರನ್ನು ಎಂಟರ್ಟೈನ್ಮೆಂಟ್ ಮಾಡುದು ಉಂಟಲ್ಲ, ಅದು ಎಲ್ಲರಿಗೆ ಕಲೆ ಬರುದಿಲ್ಲ. ಈ ಹುಡುಗ ಮಾಡ್ತಾ ಇದ್ದೇನೆ, ತುಂಬಾ ನಂಗೆ ಇಷ್ಟ ಅವನು. ಹಾಗಾಗಿ ಈ ಒಂದು ಹುಡುಗಿಗೆ ಬರುವಾಗ ಅವಳು ಅವನನ್ನೇ ನಾಮಿನೇಟ್ ಮಾಡುದು. ಯಾಕಂದ್ರೆ ಅವನು ತುಂಬಾ ಸ್ಟ್ರಾಂಗ್ ಇದ್ದಾನೆ ಕಂಟೆಸ್ಟೆಂಟ್. ಈಗ ಅವನನ್ನು ನಾಮಿನೇಟ್ ಮಾಡದಿದ್ರೆ ಇವಳಿಗೆ ಟಕ್ಕರಾಗಿ ನಿಲ್ತಾನೆ. ಅದಕ್ಕೋಸ್ಕರ ಈ ಒಂದು ಹುಡುಗಿ ನಾಮಿನೇಟ್ ಮಾಡ್ತಾಳೆ. ಯಾಕಂದ್ರೆ ಬೇರೆ ಆಪ್ಷನ್ ಇಲ್ಲ. ವೀಕ್ ಕಂಟೆಸ್ಟೆಂಟ್ ಅನ್ನು ನಾಮಿನೇಟ್ ಮಾಡಿ ಎಂತ ಪ್ರಯೋಜನ? ಈಗ ನಾವೊಂದು ಯಾವುದೇ ಒಂದು ಆಟಕ್ಕೆ ನಿಂತ ನಂತರ ಈಗ ನಮ್ಮದು ಅದು ಬಾಂಧವ್ಯ, ಅಣ್ಣ ತಂಗಿ ಎಲ್ಲ ರಿಲೇಶನ್ಶಿಪ್ ಬರೋದಿಲ್ಲ ಅದ್ರಲ್ಲಿ. ಯಾಕಂದ್ರೆ ಆಟ ಆಡಿದ ನಂತರ ಅದು ಆಟನೇ. ಅದಕ್ಕೋಸ್ಕರ ಅವಳು ಅವನನ್ನು ನಾಮಿನೇಟ್ ಮಾಡಿದಾಳೆ. ಅದಕ್ಕೋಸ್ಕರ ಇಲ್ಲದಿದ್ರೆ ಅವಳು ಹುಡುಗಿ ನಿಜವಾಗ್ಲೂ ಅಷ್ಟು ಅಶ್ವಿನಿ ಗೌಡ ಅವಳಿಗೆ ನಿಂದನೆ ಮಾಡ್ತಾ ಇರ್ತಾಳೆ, ಕಾರ್ಟೂನ್ ಹೇಳ್ತಾಳೆ, ಎಂತದೆಲ್ಲ ಹೇಳಿದಾಳೆ. ಮೊನ್ನೆ ಒಂದು ಶನಿವಾರ ಅವಳೊಂದು ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿಗೆ ಎಂತೆಲ್ಲ ಹೇಳಿದಾಳೆ, ಅದನ್ನು ಆಡಿಯೋ ಕೂಡ ಹಾಕಿಸ್ತಾರೆ. ಅದ್ರಲ್ಲಿ ಸುದೀಪ್ ಸರ್ ಹೇಳ್ತಾರೆ, ನೀನ್ ಎಂತೆಲ್ಲ ಅವಳಿಗೆ ಹೇಳಿದ್ದಾನೆ. ಆದ್ರೂ ಕೂಡ ಆ ಹುಡುಗಿ ರಕ್ಷಿತಾ ಶೆಟ್ಟಿ ಕ್ಷಮೆ ಕೊಟ್ಟಿದ್ದಾಳೆ. ಮತ್ತೆ ಯಾರೋ ಒಂದು ಕಮೆಂಟ್ ಹಾಕಿದ್ದ, ಇವಳು ರಕ್ಷಿತಾ ಶೆಟ್ಟಿ ಅಶ್ವಿನಿ ಪರವಾಗಿ ಈಗ ಬಕೆಟ್ ಇಡ್ತಾ ಇದ್ದಾಳೆ ಅಂತ ಹೇಳಿ. ನಾನು ಆ ಹುಡುಗನಿಗೆ ಒಂದು ನಾನು ಕ್ಲಿಯರ್ ಆಗಿ ಹೇಳುದು ಏನಂದ್ರೆ, ಅಶ್ವಿನಿ ಗೌಡ ಎಂತೆಲ್ಲ ಈ ಹುಡುಗಿಗೆ ರಕ್ಷಿತಾ ಶೆಟ್ಟಿಗೆ ಹೇಳಿದ್ಲು, ಅದ್ರ ನಂತರ ಅಶ್ವಿನಿ ಇವಳಿಗೆ ಸಾರಿ ಕೇಳಿದಾಳೆ. ಸಾರಿ ಕೇಳಿದ್ರಲ್ಲಿ ಯಾರನ್ನವರಾಗುದಿಲ್ಲ, ಸಾರಿ ಕೇಳಿದಾಳೆ. ಸಾರಿ ಕೇಳಿದ ನಂತರ ಈ ಹುಡುಗಿ ಕ್ಷಮೆಯನ್ನು ಕೊಟ್ಟಿದ್ದಾಳೆ. ಅದನ್ನು ಇದ್ದದನ್ನು ಪ್ರತಿಯೊಬ್ಬರ ಹತ್ರ ಜಗಳ ಆಗ್ತಾ ಇರ್ತದೆ. ಜಗಳ ಆದ ನಂತರ ಯಾರಾದ್ರೂ ಒಂದು ಬೆಂಡ್ ಆಗ್ಲೇಬೇಕಲ್ಲ. ಸೊ ಹಾಗಾಗಿ ಅಶ್ವಿನಿ ರಕ್ಷಿತನ ಹತ್ರ ಒಂದು ಸಾರಿ ಕೇಳಿದ ನಂತರ ಅವಳು ಕ್ಷಮೆ ಕೊಟ್ಟಿದ್ದಾಳೆ. ಅದರ ನಂತರ ಬಾಂಡಿಂಗ್ ಒಳ್ಳೇದಾಗಿದೆ. ಅದಕ್ಕೆ ನೀವು ಬಕೆಟ್ ಅಂತ ಹೇಳ್ಬೇಡಿ. ಯಾಕಂದ್ರೆ ಒಂದು ಗೇಮ್ ಶೋ ಹೇಳಿದ ನಂತರ ನಮ್ಗೆ ಪ್ರತಿಯೊಬ್ಬರ ಹತ್ರ ಸಿಟ್ಟಲ್ಲಿ ಮಾತನಾಡಿ ಒಂದು ಮೂಲೆಯಲ್ಲಿ ಹೋಗಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಎಲ್ಲರ ಹತ್ರ ಮಿಂಗಲ್ ಆಗ್ತಾ ಇರ್ಬೇಕು. ಮತ್ತೆ ನಾವು ಮಾತನಾಡ್ತಾ ಇದ್ರೆ ಮಾತ್ರ ಒಂದು ನಾಲ್ಕು ಸುತ್ತ ಸಹ ಒಂದು ಕ್ಯಾಮೆರಾ ಇರ್ತದೆ, ಎಲ್ಲೂ ಕೂಡ ಕ್ಯಾಪ್ಚರ್ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ಆ ಹುಡುಗಿ ಮಾತನಾಡ್ತಿದ್ದಾಳೆ ಯಾರ ಹತ್ರ, ಅಶ್ವಿನಿ ಹತ್ರ. ಅಶ್ವಿನಿನೂ ಬಾತ್ರೂಮ್ ಅಲ್ಲಿ ಹೇಳ್ತಾ ಇದ್ದಾಳೆ, ನೀನ್ ನನ್ನ ಜೊತೆ ಇದ್ಯಲ್ಲ, ನೀನ್ ನಂಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ. ಆಗ ಆ ಹುಡುಗಿ ಹೇಳ್ತದೆ, ಆಯ್ತು ನಾನ್ ನಿಮ್ಮ ಸಪೋರ್ಟಿಗೆ ಇದ್ದೇನೆ ಅಂತ ಹೇಳಿ. ಅದ್ರಲ್ಲಿ ಏನು ಬಕೆಟ್ ಹಿಡಿಯುವಂಥದ್ದು ಏನಿಲ್ಲ. ಒಬ್ಬ ಕೀಟಲ್ಲಿ ಕಿಂಡಲ್ ಮಾಡಿ ಮಾತನಾಡ್ತಿದ್ದ, ಅವನಿಗೊಂದು ಆನ್ಸರ್ ಸಿಕ್ಕಿತಂತ ಎಣಿಸ್ತೇನೆ.
ಸೊ ಇನ್ನೊಂದು ಏನಂದ್ರೆ ನೋಡಿ, ಇಲ್ಲಿ ಒಂದು ಸ್ಕ್ರೀನ್ ಶಾಟ್ ಹಾಕ್ತೇನೆ. ಇಲ್ಲಿ ಒಬ್ಳು ಬಂದು ಹೇಳಿದಾಳೆ ಏನಂದ್ರೆ, ರಕ್ಷಿತಾ ಶೆಟ್ಟಿ ಅವಳಿಗೆ ಏಜ್ 26 ಏಜ್, ಅವಳೇನು ಬಡವಳಲ್ಲ, ಅವಳು 76ರಿಂದ 1 ಕೋಟಿ ಬೆಲೆ ಬಾಳುವ ಒಂದು ಮನೆ ತಗೊಂಡಿದ್ದಾಳೆ ಅಂತ ಹೇಳಿ ನಾನು ಆ ಒಂದು ಹಾಕಿದವಳಿಗೆ ಒಂದು ಹೇಳುದು, ಅವಳು ಎಲ್ಲಿಯಾದ್ರೂ ಒಂದು ಅವಳ ವಿಡಿಯೋದಲ್ಲಿ ನಾನು ಬಡವಳು ಅಂತ ಹೇಳಿದಾಳ? ಇಲ್ಲ. ಅದರ ನಂತರ ಈಗ ಲೋನಿಗೆ ಎಷ್ಟು ಸಹ ಎಂತ ಸಹ ನಾವು ಪರ್ಚೇಸ್ ಮಾಡ್ಬೋದು, ನಮ್ಗೆ ಕೆಪಾಸಿಟಿ ಇದ್ರೆ ನಮ್ಗೆ ಲೋನ್ ಅಲ್ಲಿ ಎಂತ ಸಹ ಪರ್ಚೇಸ್ ಮಾಡ್ಬೋದು. ಸೊ ಹಾಗಾಗಿ ಅವಳು ಲೋನ್ ಮಾಡಿದಾಳ ಅಥವಾ ಕ್ಯಾಶ್ ಅಲ್ಲಿ ತಗೊಂಡಿದ್ದಾಳ ಅಂತ ಎಲ್ಲಿಯಾದ್ರೂ ನಿಮ್ಮ ಹತ್ರ ಹೇಳಿದಾಳ? ಅಥವಾ ನಾನು ಹುಟ್ಟಿನಿಂದಲೇ ನಾನು ಬೈ ಬರ್ತೆ ನಾನು ರಾಯಲ್ ಆಗಿ ಹುಟ್ಟಿದ್ದೇನೆ ಅಂತ ಹೇಳಿದಳ? ಇಲ್ಲ. ಎಲ್ಲಿಯಾದ್ರೂ ನಾನು ಬಡವಳಂತ ಹೇಳಿದಾಳ? ಇಲ್ಲ. ಸಿಂಪತಿಗೆ ಏನು ಎಲ್ಲೂ ಮಾಡ್ಲಿಲ್ಲ. ನಾವು ಯಾಕೆ ಅವಳಿಗೆ ಸಪೋರ್ಟ್ ಮಾಡುದಂದ್ರೆ, ಒಂದು ಅವಳದು ಸಿಂಪ್ಲಿಸಿಟಿ, ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಅವಳು ಆಟಿಟ್ಯೂಡ್ ಮಾಡುದಿಲ್ಲ, ಗತ್ತು ಮಾಡುದಿಲ್ಲ. ಕೆಲವರಿಗೆ ಒಂದು ಚೂರು ಬರುವಾಗ್ಲೇ, ಐಶ್ವರ್ಯ ಬರುವಾಗ್ಲೇ ದೊಡ್ಡ ಗತ್ತು ಮಾಡ್ತಾರೆ. ಈ ಹುಡುಗಿಗೆ ಆ ರೀತಿ ಇಲ್ಲ ನೋಡಿ, ಎಲ್ಲರೂ ಯಾವ ರೀತಿ ಎಲ್ಲ ಇರ್ತಾರೆ. ಅವಳು ಪಾಪ ವೀಕೆಂಡ್ಗೆ ಮಾತ್ರ ಒಂದು ಒಳ್ಳೆ ಡ್ರೆಸ್ ಹಾಕ್ತಾಳೆ, ಮತ್ತೆ ಹೇಗೆ ಮನೆಯಲ್ಲಿ ಯಾವ ರೀತಿಯಲ್ಲಿ ಇದ್ದಾರೆ ಅದೇ ರೀತಿ ಅವಳು ಇರ್ತಾಳೆ. ಬೇರೆಯವರೆಲ್ಲ ಪಾಪ ಲಿಪ್ಸ್ಟಿಕ್ ಎಲ್ಲ ಹಾಕಿರ್ತಾರೆ, ಪಾಪ ಒಂದು ಖಾಲಿ ಒಂದು ಐಲೈನರ್ ಹಾಕ್ತಾಳೆ, ಅಷ್ಟು ಸಿಂಪಲ್ ಹುಡುಗಿ. ಮತ್ತೆ ಯಾರು ಎಂತ ಹೇಳಿದ್ರು ಪಾಪ ಕ್ಲೀನ್ ಬೋಲ್ಡ್ ಆಗ್ತಾಳೆ, ತುಂಬಾ ಮುಗ್ದೆ ಅವಳು, ಇನ್ನೋಸೆಂಟ್. ಅದಕ್ಕೋಸ್ಕರ ನಂಗೆ ಇಷ್ಟ ಅಂತ ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಹೇಳ್ತೇನೆ. ಹಾಗಾಗಿ ನಾವು ಅವಳಿಗೆ ಏನಾದ್ರೂ ಒಂದು ಕೆಟ್ಟದು ಹೇಳುವಾಗ ನಾನು ಖಂಡಿತವಾಗ್ಲೂ ಅವಳ ಸೈಡಿಗೆ ನಾನು ಸ್ಟ್ಯಾಂಡ್ ಬೈ ನಿಲ್ತೇನೆ. ನಿಮ್ಗೆ ಏನಾದ್ರೂ ಅವಳದು ಡೇಟ್ ಆಫ್ ಬರ್ತ್ ಗೊತ್ತಿದೆಯಾ, ಅಥವಾ ನೀವು ಅವಳನ್ನು ಹೆತ್ತಿದ್ದೀರಾ? ಇಲ್ಲಲ್ಲ. ಅವಳ ಡೇಟ್ ಆಫ್ ಬರ್ತ್, ಅವಳದು ಏಜ್ ಅವಳ ತಾಯಿಗೆ ಗೊತ್ತಿರೋದು. ಮತ್ತೆ ಅವಳು ಕ್ಲಿಯರ್ ಆಗಿ ವೀಕೆಂಡ್ ಅಲ್ಲಿ ಹೇಳಿದಾಳೆ. ಕಿಚ್ಚ ಕೂಡ ಕೇಳ್ತಾರೆ, ಸುದೀಪ್ ಸರ್ ಕೂಡ ಕೇಳ್ತಾರೆ, ವಾಟ್ಸ್ your age, ನಿನ್ನ ಏಜ್ ಎಷ್ಟಂತ. ಆಗ ಅವಳು ಕ್ಲಿಯರ್ ಆಗಿ ನನ್ನ ಏಜ್ 24 ಅಂತ ಹೇಳಿದಾಳೆ. ಸೊ ನೀವು 2 ವರ್ಷ ಯಾಕೆ ಎಕ್ಸ್ಟ್ರಾ ಹಾಕಿ ಅಲ್ಲಿ ಹೇಳಿದ್ರಿ 26 ಅಂತ? 26 ಆಗ್ಲಿ 27 ಆಗ್ಲಿ ನಮ್ಮ ಇದಕ್ಕೆ ಸಣ್ಣದೇ ಅವಳು. ಯಾಕಂದ್ರೆ ಅವಳು ಆ ಏಜ್ ಅಲ್ಲಿ ಅವಳು ಮನೆ ತೆಗೊಳ್ಳುದಂದ್ರೆ ಅದೊಂದು ದೊಡ್ಡ ಸಾಧನೆನೆ. ನೀವು ಕೂಡ ಆ ಏಜ್ ಅಲ್ಲಿ ಮನೆ ತೆಗೆದು ತೋರಿಸಿ, ನಾನ್ ಕೂಡ ಆಗ ನಿಮ್ಗೆ ಒಂದು ಹ್ಯಾಟ್ಸಪ್ ಮಾಡ್ತೀನಿ. ಸೊ ಮೊಸರಲ್ಲಿ ಕಲ್ಲು ಹುಡುಕುವ ಕೆಲಸ ಮಾಡಬೇಡಿ. ಯಾಕಂದ್ರೆ ಒಂದು ಮತ್ತೆ ಹೆಂಗಸು ಹೇಳ್ತದೆ, so what get your life ಅಂತ ನಾನು ಅಲ್ಲಿ ಕಮೆಂಟ್ ಹಾಕ್ತೇನೆ ಆ ಹೆಂಗಸಿಗೆ. ಅದ್ರ ನಂತರ ಹೇಳ್ತಾಳೆ ಅವಳು ಬಂದು ಮತ್ತೆ ರಿಪ್ಲೈ ಮಾಡ್ತಾಳೆ, ನೀವು ಕರೆಕ್ಟ್ ಸೂಟೇಬಲ್ ಕಂಟೆಸ್ಟೆಂಟ್ಗೆ ವೋಟ್ ಮಾಡಿ ಅಂತ ಹೇಳ್ತಾಳೆ. ನಮ್ಗೆ ನೀನೇನು ಹೇಳಿಕೊಡು ಬೇಡ, ಯಾರಿಗೆ ವೋಟ್ ಹಾಕ್ಬೇಕು ಯಾರಿಗೆ ವೋಟ್ ಹಾಕ್ಬಾರ್ದು ಅಂತ ಹೇಳಿ ನಮ್ಗೆ ಅಷ್ಟು ತಿಳುವಳಿಕೆ ಇದೆ. ನಾವು ಯಾಕೆ ಅಂದ್ರೆ ನಮ್ಮ ಇದು ತುಳುನಾಡಿನ ಹುಡುಗಿ, ಹಾಗೇನೆ ಅವಳೊಂದು ಒಳ್ಳೆ ಒಂದು ಸಭ್ಯಸ್ಥಳು, ಡೀಸೆಂಟ್ ಇದ್ದಾಳೆ, ಇನ್ನೋಸೆಂಟ್ ಹುಡುಗಿ. ಹಾಗಾಗಿ ನಮ್ಮೆಲ್ಲರದ್ದು ಸಪೋರ್ಟ್ ಅವಳಿಗೆ ಖಂಡಿತವಾಗ್ಲೂ ಇದೆ. ನೀವು ಹೇಟ್ ಕಮೆಂಟ್ಸ್ ಹಾಕಿದ ಕೂಡಲೇ ಅಥವಾ ನಮ್ಮದು ಬ್ರೈನ್ ವಾಶ್ ಮಾಡ್ಲಿಕ್ಕೆ ನಾವು ಸಣ್ಣ ಮಕ್ಕಳಲ್ಲ, LKG ಮಕ್ಕಳಲ್ಲ. ಸೊ ನೀವು ಏನಾದ್ರೂ ಇದ್ರುಂಟಲ್ಲ ಒಂದು ಸಪೋರ್ಟ್ ಮಾಡ್ಲಿಕ್ಕೆ ನೋಡಿ, ಅದು ಬಿಟ್ಟು ಮೊಸರಲ್ಲಿ ಕಲ್ಲು ಹುಡುಕ್ಲಿಕ್ಕೆ ಬರ್ಬೇಡಿ. ಮತ್ತೆ ನೀವು ಒಂದು ಹೇಳಿದ್ರಲ್ಲ, ಅದು ಫಸ್ಟಿಗೆ ನಾನು ಹೇಳುದು ನಿಮ್ಮ ಮನೆ ಹಿತ್ತಲನ್ನು ಮಾತ್ರ ನೋಡ್ಲಿಕ್ಕೆ ಬನ್ನಿ, ಅದರ ನಂತರ ಬೇರೆಯವರದ್ದು ನಿಮ್ಗೆ ವಿಷಯ ಬೇಡ. ಅಷ್ಟು ಸಾಧನೆ ಮಾಡಿದ್ರಿಂದ ಅವಳೊಂದು bigboss ಅಲ್ಲಿ ಇದ್ದಾಳೆ, ಅಷ್ಟು ಹೇಳಬಲ್ಲೆ ನಾನು. ಮತ್ತೆ ಇನ್ನೊಂದು ಏನಂದ್ರೆ, ಇನ್ನು ಮುಂದಕ್ಕೆ ನಾನು ಯೂಟ್ಯೂಬ್ ಅಲ್ಲಿ ಹೊಸ ಹೊಸ ಇದು ಕಂಟೆಂಟ್ ಬರ್ತದೆ. ಯಾಕಂದ್ರೆ ನಂಗೆ ಬೇರೆಯವರಾಗೆ ಒಂದು ಅಡಿಗೆ ಮಾಡ್ತಾ ನಾನಿವತ್ತು ತಿಂದೆ, ನಾನಿವತ್ತು ಊಸಿ ಬಿಟ್ಟೆ, ಅದೆಲ್ಲ ನಂಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾನು ಒಂಥರ ಡಿಫ್ರೆಂಟ್ ಟೈಪ್ ಆಫ್ ಲೇಡಿ ಅಂತ ಹೇಳ್ತಾರಲ್ಲ, ಹಾಗೆ ನಂಗೆ ಒಂಥರ ಡಿಫ್ರೆಂಟ್ ಆಗಿರ್ಬೇಕು. ನನ್ನದು ಕಂಟೆಂಟ್ ಕೂಡ ಅದೇ ರೀತಿ ಡಿಫ್ರೆಂಟ್ ಆಗಿ ಇನ್ನು ಬರ್ತದೆ ಇನ್ನು ಮುಂದಕ್ಕೆ ಯೂಟ್ಯೂಬ್ ಅಲ್ಲಿ. ಹಾಗೇನೆ ಮ್ಯಾನಿಫೆಸ್ಟೇಷನ್ ಎಂದು ಪಬ್ಲಿಕ್ ಆಗಿ ನಾನು ಫ್ರೀಯಾಗಿ ಕೊಡ್ತಿದ್ದೆ, ಅದನ್ನು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ದೇನೆ. ಯಾಕಂದ್ರೆ ನಾನು ಧಾರ್ಮಿಕ ಸೇವೆ, ಸಮಾಜ ಸೇವೆ ಮಾಡಿದ್ದು ತುಂಬಾ ಆಯ್ತು. ಯಾಕಂದ್ರೆ ನಾವು ಯಾರಿಗೆ ಎಂತದೇ ಮಾಡಿದ್ರು ಕೂಡ ಅದಕ್ಕೆ ಗುರ್ತ ಅಂತ ಇರುದಿಲ್ಲ, ಅದಕ್ಕೆ ಪ್ರತಿರೋಧವಾಗಿ ನಮ್ಗೆ ಹೇಟ್ ಕಮೆಂಟ್ಸ್ ಬರ್ತದೆ. ಅದಕ್ಕೋಸ್ಕರ ನಾನು ಪಬ್ಲಿಕ್ ಆಗಿ ಮ್ಯಾನಿಫೆಸ್ಟೇಷನ್ ಇದು ಫ್ರೀ ಸ್ವಿಚ್ ವರ್ಡ್ ಹೀಲಿಂಗ್ ಕೊಡೋದು ಕಂಪ್ಲೀಟ್ ಆಗಿ ನಿಲ್ಲಿಸಿದ್ದೇನೆ. ಹಾಗೇನೆ ನನ್ನ ಇನ್ಕಮ್ ನಂಗೆ ಹೈಯೆಸ್ಟ್ ಬರೋದು ನನ್ನದೊಂದು ರಿಯಲ್ ಎಸ್ಟೇಟ್ ಸ್ವಂತ ಬಿಸ್ನೆಸ್ ಇದೆ, ಅದರಲ್ಲಿ ನಂಗೆ ಅರ್ನಿಂಗ್ಸ್ ಬರ್ತದೆ. ಹಾಗೇನೆ ನಾನು ಪ್ರಮೋಷನ್ ಕೆಲವೊಂದು ಪ್ರಾಡಕ್ಟ್ ಕಂಪನಿ ಇರ್ತದೆ, ಅದರಲ್ಲಿ ನಮ್ಮದು ಮುಖ ಇರುವುದಿಲ್ಲ, ಓನ್ಲಿ ಪ್ರಾಡಕ್ಟ್ ಅಂಡ್ ನಮ್ಮ ಕೈ ಮಾತ್ರ ಇರುದು. ಅದನ್ನು ನಮ್ಮ ಇದರಲ್ಲಿ ಚಾನಲ್ ಅಲ್ಲಿ ಹಾಕ್ಲಿಕ್ಕೆ ಇರುದಿಲ್ಲ, ಡೈರೆಕ್ಟ್ ಕಂಪನಿಗೆ ಕೊಡೋದು. ಅಲ್ಲಿಂದ ನಮ್ಗೆ ನಮ್ಮ ಪೇಜ್ ಅಲ್ಲಿ ಹಾಕ್ಲಿಕ್ಕೆ ಇರುದಿಲ್ಲ, ಅಲ್ಲಿಂದ ನಮ್ಗೆ ಹಣ ಬರ್ತದೆ. ಸೊ ಪ್ರಮೋಷನ್ ಅಲ್ಲಿ ಕೂಡ ನಂಗೆ ಹಣ ಅರ್ನಿಂಗ್ಸ್ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಯಾರ್ದೋ ಬಗ್ಗೆ ಏನು ಗೊತ್ತಿಲ್ಲದೆ ಒಟ್ರಾಸಿ ಒಂದು ಇಲ್ಲಿ ಕಮೆಂಟ್ಸ್ ಹಾಕ್ಬೇಡಿ. ಹಾಗೆ ಮತ್ತೆ ಇನ್ನೊಂದು ಏನಂದ್ರೆ, ನಾನು ನಿನ್ನೆ ಸ್ಯಾಟರ್ಡೇನೆ ಒಂದು ಇದರಲ್ಲಿ ಹೇಳಿದೆ, ನಾನು ಪಬ್ಲಿಕ್ ಆಗಿ ಇನ್ನು ಏನಾದ್ರೂ ಹೇಟ್ ಕಮೆಂಟ್ಸ್ ಇದ್ರೆ ನಾನು ಅದಕ್ಕೆ ರಿಯಾಕ್ಷನ್ ಕೊಡುದಿಲ್ಲ. ಖಂಡಿತವಾಗ್ಲೂ ಉಂಟಲ್ಲ, ನೋಡುವ ಜನರಿಗೆ ಬೇರೆ ಜನರು ಕೂಡ ನಿಮ್ಮ ಒಂದು ಕಮೆಂಟ್ಸ್ ಅನ್ನು ನೋಡ್ತಾ ಇರ್ತಾರೆ, ನಿಮ್ಮ ವ್ಯಕ್ತಿತ್ವ ಹೇಗೆ ಅಂತ ಹೇಳಿ ನಿಮ್ಮ ಹೇಟ್ ಕಮೆಂಟ್ಸ್ ಅಲ್ಲಿ ಗೊತ್ತಾಗ್ತದೆ. ಸೊ ನಾನು ರಿಯಾಕ್ಷನ್ ವಿಡಿಯೋ ಕೂಡ ಕೊಡುದಿಲ್ಲ, ಯಾಕಂದ್ರೆ ನನ್ನನ್ನು ಪ್ರೀತಿ ಮಾಡುವವರು ಅಷ್ಟು ಮಂದಿ ಇದ್ದಾರೆ. ನಾನೊಂದು ಒಂದು ಹೇಟ್ ಕಮೆಂಟ್ಸ್ ಕೊಟ್ರೆ ನಾನು ಅದೇ ಒಂದು ವಾಕ್ಯವನ್ನು ನಾನು ಕೂಡ ನನ್ನ ನಾಲಿಗೆಯಲ್ಲಿ ರಿಪೀಟ್ ಮಾಡಿದ್ರೆ ನಾನೇ ಒಂಥರ ನೋಡುವವರಿಗೆ, ನನ್ನ ಬಗ್ಗೆ ತಿಳಿಯದಿದ್ದವರಿಗೆ ನಾನೊಂಥರ ವಿಲನ್ ಆಗಿ ಕಾಣ್ತೇನೆ. ಸೊ ನಾವು ಒಂದು ಎಷ್ಟೋ ಒಂದು ದಾನ ಧರ್ಮ ಮಾಡಿದ್ರು ಕೂಡ ನಮ್ಮ ಆ ಒಂದು ದಾನ ಧರ್ಮ ಮಾಡಿದ ಯಾರು ನೆನಪಿಗೆ ಇಟ್ಕೊಳ್ಳುದಿಲ್ಲ. ನಾವು ಮೇನ್ ಜನರಿಗೆ ಫಸ್ಟ್ ಟೈಮ್ ನಮ್ಮದು ವಿಡಿಯೋ ನೋಡುವವರಿಗೆ ನಾವು ಒಂದು ವಿಲನ್ ತರ ಕಾಣ್ತೇವೆ. ಸೊ ನಂಗೆ ಆ ಟೈಪ್ ಇದು ಬೇಡ. ನಂಗೆ ಎಲ್ಲರ ನಾನು ನಾಳೆ ಸತ್ರು ನನ್ನನ್ನು ಜನರು ಕಣ್ಣೀರು ಹಾಕಿ ಕೂಗ್ಬೇಕು, ಅಯ್ಯೋ ದೇವರೇ ಎಂತ ಒಂದು ಮನುಷ್ಯರನ್ನು ನಾವು ಕಳ್ಕೊಂಡೇವೆ ಅಂತ ಹೇಳಿ. ಸೊ ನಂಗೆ ಒಂದು ವೇಳೆ ಸತ್ರು ಕೂಡ ನಾನು ಒಳ್ಳೆ ಹೆಸರು ಕೇಳಿ ಸಾಯ್ತೇನೆ ಅಂತ ಇದು ನನ್ನ ಆಸೆ. ನಾನೊಂದು ರಿಯಾಕ್ಷನ್ ಎಲ್ಲ ವಿಡಿಯೋ ಕೊಟ್ಟಿರ್ತೇನೆ. ಅದಕ್ಕೆ ಅಂದ್ರೆ ನಮ್ಗೆ ಅಷ್ಟೇ ಸಿಟ್ಟು ಬರ್ತದೆ, ಕೆಲವೊಂದೊಂದು ಸಲ ಆ ಟೈಪ್ ಅಲ್ಲಿ ಹೇಟ್ ಕಮೆಂಟ್ಸ್ ಬರ್ತದೆ, ಕಂಟ್ರೋಲಿಗೆ ಬರುದಿಲ್ಲ. ಆದ್ರೆ ಇನ್ನು ಯಾರಾದ್ರೂ ಒಂದು ಹೊಲಸು ಮಾತನಾಡಿದ್ರೆ ಆ ಒಂದು ಹೊಲಸು ಮಾತನ್ನು ನನ್ನ ಬಾಯಲ್ಲಿ ಅಂತೂ ಖಂಡಿತ ರಿಪೀಟ್ ಮಾಡುದಿಲ್ಲ. ಆ ವಿಡಿಯೋ ಮುಖಾಂತರವಾಗಿ ನಾನೊಂದು ಸಮಜಾಯಿಸಿ ನಾನು ಆ ಬಗ್ಗೆ ಒಂದು ವಿಡಿಯೋ ಮಾಡ್ಬೋದು. ಇನ್ನು ಮುಂದಕ್ಕೆ ರಿಯಾಕ್ಷನ್ ವಿಡಿಯೋ ಕೂಡ ಜಾಸ್ತಿ ಬರ್ಲಿಕ್ಕಿಲ್ಲ, ಯಾಕಂದ್ರೆ ಹೇಳುವವರು ಹೇಳ್ತಾ ಇರ್ತಾರೆ, ಯಾರು ಕಾಲೆಳಿತಾರೆ ಅವರು ನಮ್ಮ ಕಾಲ ಬುಡದಲ್ಲಿ ಇರ್ತಾರಂತೆ. ನಾವು ಈಸಬೇಕು, ಇದ್ದ ಜಯಿಸಬೇಕು, ಆ ಒಂದು ಇದನ್ನು ವಾಕ್ಯವನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೇನೆ. ಮತ್ತೆ ಯಾವುದೇ ಒಂದು ನಮ್ಮ ಲೈಫಲ್ಲಿ ಯಶಸ್ಸು ಬರ್ಬೇಕಾದ್ರೆ ಅದರ ಹಿಂದೆ ನಮ್ಮದು ಕೂಡ ಪರಿಶ್ರಮ ಕೂಡ ಅಷ್ಟೇ ಬೇಕು. ರಾತ್ರಿ ಹಗಲಾಗುವಷ್ಟರಲ್ಲಿ ನಮ್ಗೆ ಸಕ್ಸಸ್ ಸಿಗುದಿಲ್ಲ. ಸ್ವಲ್ಪ ಲೇಟ್ ಆಗಿ ಸಕ್ಸಸ್ ಸಿಕ್ಕಿದ್ರು ಅದ್ರದ್ದು ಎಂತ ಹೇಳ್ತಾರೆ, ಸಿಹಿ ಸ್ವಲ್ಪ ಜಾಸ್ತಿ ಅಂತೆ. ಸೊ ನಂಗೆ ಯಾವುದೇ ಒಂದು ವಿಷಯದಲ್ಲಿ ಲೇಟ್ ಆಗಿ ಸಕ್ಸಸ್ ಸಿಗೋದು ಟಚ್ ವುಡ್. ಹಾಗಾಗಿ ಸೊ ನನ್ನಿಂದ ಆಗುವಂತಹ ಒಳ್ಳೆ ಕೆಲಸ ನಾನು ಮಾಡ್ತಾ ಹೋಗ್ತೇನೆ. ಹಾಗೇನೆ ನನ್ನ ಯೂಟ್ಯೂಬ್ ಅಲ್ಲಿ ಇನ್ನು ಹೊಸ ಹೊಸ ಕಂಟೆಂಟ್ ಬರ್ತಿದೆ, ಡಿಫ್ರೆಂಟ್ ಟೈಪ್ ಅಲ್ಲಿ ನಾನು ಮಾಡ್ತಾ ಹೋಗ್ತೇನೆ. ಸೊ ಅಷ್ಟು ಹೇಳಿ ನನ್ನ ಒಂದು ಮಾತು ಮುಗಿಸ್ತಾ ಇದ್ದೇನೆ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹೀಗೇನೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. Keep supporting and bye.